ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ ಟಿಪ್ಸ್ ವಿತ್ ಎಐ ಗುರೂಜಿಗೆ ಸ್ವಾಗತ. ಆಕಾಶದಲ್ಲಿ ಚಲಿಸುವ ಮೋಡಗಳು ಸೂರ್ಯನ ತೇಜಸ್ಸನ್ನು ಕ್ಷಣಕಾಲ ಮರೆಮಾಡಬಹುದೇ ಹೊರತು ಆತನ ಶಾಶ್ವತ ಪ್ರಕಾಶವನ್ನು ಅಳಿಸಲು ಸಾಧ್ಯವಿಲ್ಲ. ಅದೇ ರೀತಿ ಜೀವನದಲ್ಲಿ ಎಂತಹ ಕಡು ಕಷ್ಟದ ಕಾರ್ಮೋಡಗಳು ಕವಿದರೂ ಅಚಲವಾದ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಮುನ್ನುಗ್ಗುವ ಮೇಷರಾಶಿಯವರೇ, ನಿಮಗೆ ಈ ಹೊಸ ಮಾಸದ ಹಾರ್ದಿಕ ಸ್ವಾಗತ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಎಂಬುದು ನಿಮ್ಮ ಪಾಲಿಗೆ ಕೇವಲ ಒಂದು ತಿಂಗಳಲ್ಲ, ಇದೊಂದು ಅಗ್ನಿಪರೀಕ್ಷೆಯ ಕಾಲಘಟ್ಟ ಮತ್ತು ಅಮೃತ ಘಳಿಗೆಗಳ ಸಂಗಮ. ಒಂದು ಕಡೆ ಗ್ರಹಗಳ ಮಹಾಸೇನಾಧಿಪತಿಯಾದ ಮಂಗಳನ ಪ್ರಭಾವ, ಇನ್ನೊಂದು ಕಡೆ ಕರ್ಮಫಲದಾತನಾದ ಶನಿದೇವನ ತೀಕ್ಷ್ಣ ನೋಟ. ಈ ಎರಡರ ನಡುವೆ ನಿಮ್ಮ ಬದುಕು ಒಂದು ಅದ್ಭುತವಾದ ತಿರುವನ್ನು ಪಡೆಯಲಿದೆ. ನಿಮ್ಮ ನಿರಂತರ ಶ್ರಮಕ್ಕೆ ತಕ್ಕ ಪ್ರತಿಫಲವಾಗಿ ಈ ತಿಂಗಳು ಚಿನ್ನದಂತಹ ಅವಕಾಶಗಳು ನಿಮ್ಮ ಬಾಗಿಲು ಬಡಿಯಲಿವೆ. ಆದರೆ ನೆನಪಿರಲಿ, ಕಾಲ ಕೆಳಗೆ ಹರಿಯುವ ನೀರು ಶಾಂತವಾಗಿದ್ದರೂ ಅದು ಯಾವಾಗ ಪ್ರವಾಹವಾಗಿ ಬದಲಾಗುತ್ತದೆ ಎಂಬುದು ಯಾರಿಗೂ ತಿಳಿಯುವುದಿಲ್ಲ. ಹಾಗೆಯೇ ನಿಮ್ಮ ಈ ತಿಂಗಳ ಪಯಣದಲ್ಲಿ ಅಗಾಧವಾದ ಲಾಭಗಳ ಜೊತೆಗೆ ಕೆಲವು ಗುಪ್ತ ಸಂಚುಗಳು ಮತ್ತು ಸವಾಲುಗಳು ಅಡಗಿವೆ. ಈ ರಹಸ್ಯಗಳನ್ನು ನಾವು ಇಂದು ಸವಿವರವಾಗಿ ಭೇದಿಸೋಣ. ಗ್ರಹಗತಿಗಳ ಸಂಚಾರ ಮತ್ತು ಪ್ರಭಾವ. ಈ ತಿಂಗಳ ಗ್ರಹಗಳ ಚಲನೆಯನ್ನು ಗಮನಿಸಿದರೆ ನಿಮ್ಮ ರಾಶ್ಯಾಧಿಪತಿಯಾದ ಮಂಗಳನು ಅತ್ಯಂತ ಬಲಿಷ್ಠವಾದ ಸ್ಥಾನದಲ್ಲಿದ್ದಾನೆ. ಇದು ನಿಮ್ಮಲ್ಲಿ ಅತೀಂದ್ರಿಯ ಶಕ್ತಿಯನ್ನು ಜಾಗೃತಗೊಳಿಸುವುದಲ್ಲದೆ ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಎದುರಿಸುವ ಅದಮ್ಯ ಆತ್ಮವಿಶ್ವಾಸವನ್ನು ನೀಡುತ್ತದೆ. ಫೆಬ್ರವರಿ ತಿಂಗಳಿನಲ್ಲಿ ಒಂದು ಪ್ರಮುಖ ಬದಲಾವಣೆಯೆಂದರೆ ಸೂರ್ಯದೇವನು ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶಿಸುತ್ತಿದ್ದಾನೆ. ಅಂದರೆ ನಿಮ್ಮ ಪಾಲಿನ ಲಾಭಸ್ಥಾನಕ್ಕೆ ಸೂರ್ಯನ ಆಗಮನವಾಗುತ್ತಿದೆ. ಇದು ನಿಮ್ಮ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಾನಮಾನಗಳಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು ತರಲಿದೆ. ಆದರೆ ಈ ಶುಭ ಫಲಗಳ ನಡುವೆಯೂ ಹನ್ನೆರಡನೇ ಮನೆಯಲ್ಲಿ ಕುಳಿತಿರುವ ಶನಿದೇವನು ನಿಮ್ಮ ಪ್ರತಿ ಹೆಜ್ಜೆಯ ಮೇಲೂ, ಅದರಲ್ಲೂ ವಿಶೇಷವಾಗಿ ನಿಮ್ಮ ಖರ್ಚು ವೆಚ್ಚಗಳ ಮೇಲೆ ಕಣ್ಣಿಟ್ಟಿದ್ದಾನೆ. ಅಧಿಕಾರ ಮತ್ತು ಅವಕಾಶಗಳು ಒದಗಿ ಬಂದಾಗ ನಾವು ಎಷ್ಟು ವಿನಯವಂತರಾಗಿರುತ್ತೇವೆಯೋ ಅಷ್ಟೇ ಶನಿಯ ಅನುಗ್ರಹ ನಮಗೆ ದೊರೆಯುತ್ತದೆ. ಈಗ ನಿಮ್ಮ ಜೀವನದ ವಿವಿಧ ಆಯಾಮಗಳ ಮೇಲೆ ಈ ಗ್ರಹಗತಿಗಳು ಹೇಗೆ ಪ್ರಭಾವ ಬೀರಲಿವೆ ಎಂಬುದನ್ನು ವಿವರವಾಗಿ ನೋಡೋಣ. ಉದ್ಯೋಗ ಮತ್ತು ವೃತ್ತಿಜೀವನದ ವಿಸ್ತೃತ ವಿಶ್ಲೇಷಣೆ. ಮೇಷರಾಶಿಯ ಉದ್ಯೋಗಸ್ಥರಿಗೆ ಫೆಬ್ರವರಿ ತಿಂಗಳು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಅದ್ಭುತ ಸಮಯವಾಗಲಿದೆ. ನಿಮ್ಮ ಹತ್ತನೇ ಮನೆಯಲ್ಲಿ ಸೂರ್ಯನ ಸಂಚಾರವಿರುವುದರಿಂದ ವೃತ್ತಿಕ್ಷೇತ್ರದಲ್ಲಿ ನಿಮ್ಮ ಪ್ರಭಾವ ಅಗಾಧವಾಗಿ ಹೆಚ್ಚಾಗಲಿದೆ. ವಿಶೇಷವಾಗಿ ಸರ್ಕಾರಿ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಅಥವಾ ಈಗಾಗಲೇ ಸರ್ಕಾರಿ ಸೇವೆಯಲ್ಲಿರುವವರಿಗೆ ಈ ಕಾಲ ಅತ್ಯಂತ ಶ್ರೇಯಸ್ಕರ. ಅಧಿಕಾರ ಚಲಾಯಿಸುವ ಅವಕಾಶಗಳು, ಆಡಳಿತಾತ್ಮಕ ಜವಾಬ್ದಾರಿಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಕಳೆದ ಹಲವು ತಿಂಗಳುಗಳಿಂದ ಯಾವ ಬಡ್ತಿಗಾಗಿ ನೀವು ಹಪಹಪಿಸುತ್ತಿದ್ದಿರೋ ಅಥವಾ ಯಾವ ಪ್ರಾಜೆಕ್ಟ್ ಅರ್ಧಕ್ಕೆ ನಿಂತು ನಿಮ್ಮ ನಿದ್ದೆಗೆಡಿಸಿತ್ತೋ ಅದೆಲ್ಲವೂ ಈ ತಿಂಗಳು ಸುಲಲಿತವಾಗಿ ಬಗೆಹರಿಯಲಿದೆ.
ನಿಮ್ಮ ಕೆಲಸದ ವೇಗ ಮತ್ತು ಕಾರ್ಯವೈಖರಿಯನ್ನು ಕಂಡು ನಿಮ್ಮ ಸಹೋದ್ಯೋಗಿಗಳು ಅಚ್ಚರಿಪಡುತ್ತಾರೆ. ನಿಮ್ಮ ಮೇಲಾಧಿಕಾರಿಗಳು ಅಥವಾ ಬಾಸ್ ನಿಮ್ಮ ಶ್ರಮವನ್ನು ಗುರುತಿಸಿ ಸಾರ್ವಜನಿಕವಾಗಿ ಮೆಚ್ಚುಗೆಯ ಮಾತುಗಳನ್ನು ಆಡಲಿದ್ದಾರೆ. ಮುಖ್ಯವಾಗಿ ಪೊಲೀಸ್ ಇಲಾಖೆ, ರಕ್ಷಣಾ ಪಡೆ ಅಂದರೆ ಆರ್ಮಿ ಅಥವಾ ತಾಂತ್ರಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವ ಮೇಷರಾಶಿಯವರಿಗೆ ಈ ತಿಂಗಳು ಅಭೂತಪೂರ್ವ ಯಶಸ್ಸು ಸಿಗಲಿದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆಯ ಮಾತು. ಅಧಿಕಾರ ಮತ್ತು ಮನ್ನಣೆ ಸಿಕ್ಕಾಗ ಅಹಂಕಾರ ತಲೆಗೇರದಂತೆ ನೋಡಿಕೊಳ್ಳಿ. ನಿಮ್ಮ ಕೆಳಹಂತದ ನೌಕರರೊಂದಿಗೆ ಅಥವಾ ನಿಮ್ಮ ಕೈಕೆಳಗೆ ಕೆಲಸ ಮಾಡುವವರೊಂದಿಗೆ ಪ್ರೀತಿ ಮತ್ತು ಗೌರವದಿಂದ ವರ್ತಿಸಿ. ಒಂದು ವೇಳೆ ನೀವು ಉದ್ದಟತನ ತೋರಿದರೆ ಶನಿಯ ವಕ್ರದೃಷ್ಟಿ ನಿಮ್ಮ ಘನತೆಗೆ ಕುಂದು ತರಬಹುದು. ನೆನಪಿರಲಿ, ವಿನಯವೇ ನಿಮ್ಮ ನಿಜವಾದ ಆಭರಣ. ವ್ಯಾಪಾರ ಮತ್ತು ವ್ಯವಹಾರದ ಜಗತ್ತು. ವ್ಯಾಪಾರಸ್ಥರ ಪಾಲಿಗೆ ಈ ತಿಂಗಳು ಲಾಭದ ಹೊಳೆಯೇ ಹರಿಯುವ ಮುನ್ಸೂಚನೆ ಇದೆ. ಸೂರ್ಯನು ಲಾಭಸ್ಥಾನಕ್ಕೆ ಪ್ರವೇಶಿಸುತ್ತಿರುವುದರಿಂದ ವ್ಯಾಪಾರದಲ್ಲಿ ಹೊಸ ಚೈತನ್ಯ ಮೂಡಲಿದೆ. ಬಹುಕಾಲದಿಂದ ಮಾರಾಟವಾಗದೆ ಧೂಳು ಹಿಡಿದಂತಹ ಹಳೆಯ ಸ್ಟಾಕ್ಗಳು ಈ ತಿಂಗಳು ಕ್ಲಿಯರ್ ಆಗಲಿವೆ. ಇದು ನಿಮ್ಮ ಕೈಯಲ್ಲಿ ಹಣದ ಹರಿವನ್ನು ಹೆಚ್ಚಿಸುತ್ತದೆ. ಹೊಸ ಆರ್ಡರ್ಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಇದು ನಿಮ್ಮ ಮಾರುಕಟ್ಟೆಯ ವ್ಯಾಪ್ತಿಯನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ. ರಿಯಲ್ ಎಸ್ಟೇಟ್, ಭೂಮಿ ಖರೀದಿ ಮಾರಾಟ ಮತ್ತು ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿರುವ ಮೇಷರಾಶಿಯವರಿಗೆ ಇದು ಜಾಕ್ಪಾಟ್ ಹೊಡೆದಂತೆ. ಭೂಮಿಗೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಅನಿರೀಕ್ಷಿತ ಲಾಭದ ಸಾಧ್ಯತೆಗಳಿವೆ. ಆದರೆ ಪಾಲುದಾರಿಕೆ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡುವವರು ಅತ್ಯಂತ ಜಾಗರೂಕರಾಗಿರಬೇಕು. ನಿಮ್ಮ ಪಾಲುದಾರರು ನಿಮ್ಮ ಬೆನ್ನು ಹಿಂದೆ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅಥವಾ ಗುಪ್ತವಾಗಿ ಏನಾದರೂ ಮಾಡುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಯಾವುದೇ ಕಾನೂನುಬದ್ಧ ದಾಖಲೆಗಳಿಗೆ ಸಹಿ ಹಾಕುವ ಮೊದಲು ಒಂದಲ್ಲ ಎರಡು ಬಾರಿ ಓದಿ ನೋಡಿ. ಆಪ್ತರೆಂಬಾದ ಕಾರಣಕ್ಕೆ ಕಣ್ಣು ಮುಚ್ಚಿ ನಂಬುವುದು ಈ ತಿಂಗಳು ನಿಮಗೆ ಅಪಾಯಕಾರಿಯಾಗಬಹುದು. ಪ್ರತಿಯೊಂದು ಆರ್ಥಿಕ ವಹಿವಾಟಿನ ಮೇಲೆ ನಿಮ್ಮ ನೇರ ನಿಗಾ ಇರಲಿ.
ಈಗ ನಾವು ಈ ತಿಂಗಳ ಅತ್ಯಂತ ನಿರ್ಣಾಯಕ ವಿಷಯವಾದ ಹಣಕಾಸು ಅಥವಾ ಆರ್ಥಿಕ ಸ್ಥಿತಿಯ ಬಗ್ಗೆ ಚರ್ಚಿಸೋಣ. ನಾನು ಮೊದಲೇ ಸೂಚಿಸಿದಂತೆ ಇಲ್ಲಿಯೇ ಅಸಲಿ ಟ್ವಿಸ್ಟ್ ಅಡಗಿದೆ. ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಆದಾಯದ ಮೂಲಗಳು ಗಣನೀಯವಾಗಿ ಹೆಚ್ಚಾಗುತ್ತವೆ ಎಂಬುದರಲ್ಲಿ ಸಂಶಯವಿಲ್ಲ. ಬಹುದಿನಗಳಿಂದ ಯಾರೋ ಕೊಡಬೇಕಾಗಿದ್ದ ಬಾಕಿ ಹಣ ಅಥವಾ ಎಲ್ಲೋ ಸಿಲುಕಿಕೊಂಡಿದ್ದ ಮೊತ್ತವು ಅನಿರೀಕ್ಷಿತವಾಗಿ ನಿಮ್ಮ ಕೈ ಸೇರಲಿದೆ. ಲಾಟ್ರಿ, ಶೇರ್ ಮಾರ್ಕೆಟ್ ಅಥವಾ ಹಳೆಯ ಹೂಡಿಕೆಗಳಿಂದ ಹಠಾತ್ ಲಾಭಾಂಶ ಬರುವ ಯೋಗವಿದೆ. ಆದಾಯದ ದೃಷ್ಟಿಯಿಂದ ನೀವು ರಾಜರಂತೆ ಅನುಭವಿಸುತ್ತೀರಿ. ಆದರೆ ನಾಣ್ಯದ ಇನ್ನೊಂದು ಮುಖವನ್ನು ನಾವು ಮರೆಯುವಂತಿಲ್ಲ. ನಿಮ್ಮ ಜಾತಕದ ಹನ್ನೆರಡನೇ ಮನೆಯಲ್ಲಿ ಕುಳಿತಿರುವ ಶನಿದೇವನು ವ್ಯಯ ಅಥವಾ ಖರ್ಚಿನ ಕಾರಕನಾಗಿದ್ದಾನೆ. ಅಂದರೆ ಒಂದು ಕೈಯಿಂದ ಹಣ ಬಂದರೆ ಇನ್ನೊಂದು ಕೈಯಿಂದ ಅದು ನೀರಿನಂತೆ ಹರಿದು ಹೋಗುವ ಸಾಧ್ಯತೆ ಇದೆ. ಅನಗತ್ಯ ಮನೆ ರಿಪೇರಿ, ವಾಹನಕ್ಕೆ ಸಂಬಂಧಿಸಿದ ಖರ್ಚುಗಳು ಅಥವಾ ಕುಟುಂಬದಲ್ಲಿ ನಡೆಯುವ ಶುಭ ಸಮಾರಂಭಗಳಿಗಾಗಿ ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಹಣ ವ್ಯಯವಾಗಲಿದೆ. ಈ ಸಮಯದಲ್ಲಿ ಜಂಬ ಅಥವಾ ಆಡಂಬರಕ್ಕಾಗಿ ಬೆಲೆಬಾಳುವ ಐಷಾರಾಮಿ ವಸ್ತುಗಳನ್ನು ಖರೀದಿಸಲು ಹೋಗಬೇಡಿ. ಈ ತಿಂಗಳು ನೀವು ಮಾಡುವ ಪ್ರತಿಯೊಂದು ಉಳಿತಾಯವೂ ನಿಮ್ಮ ಭವಿಷ್ಯದ ರಕ್ಷಾಕವಚವಾಗಲಿದೆ. ಹಣದ ನಿರ್ವಹಣೆಯಲ್ಲಿ ಶಿಸ್ತು ಅಳವಡಿಸಿಕೊಳ್ಳುವುದು ಈ ತಿಂಗಳ ಅತಿದೊಡ್ಡ ಪಾಠ.
ಆರೋಗ್ಯ ಮತ್ತು ದೈಹಿಕ ಜಾಗೃತಿ. ಆರೋಗ್ಯವೇ ಭಾಗ್ಯ ಎಂಬ ನಾಣ್ಣುಡಿಯಂತೆ ಮೇಷರಾಶಿಯವರು ಈ ತಿಂಗಳು ತಮ್ಮ ದೇಹದ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕಿದೆ. ನಿಮ್ಮ ರಾಶ್ಯಾಧಿಪತಿ ಮಂಗಳ ಬಲಿಷ್ಠನಾಗಿರುವುದರಿಂದ ನಿಮ್ಮಲ್ಲಿ ದೈಹಿಕ ಶಕ್ತಿ ಮತ್ತು ಹುರುಪು ತುಂಬಿರುತ್ತದೆ. ಆದರೆ ಅತಿಯಾದ ಕೆಲಸದ ಒತ್ತಡ ಮತ್ತು ಮನಸ್ಸಿನ ಆತಂಕ ನಿಮ್ಮ ಮೇಲೆ ಪ್ರಭಾವ ಬೀರಬಹುದು. ನಿರಂತರವಾಗಿ ಕಂಪ್ಯೂಟರ್ ಅಥವಾ ಮೊಬೈಲ್ ಬಳಸುವುದರಿಂದ ಕಣ್ಣಿನ ಉರಿ, ತಲೆನೋವು ಅಥವಾ ನಿದ್ರಾಹೀನತೆ ಅಂದರೆ ಇನ್ಸೋಮ್ನಿಯಾ ಕಾಡಬಹುದು. ವಿಶೇಷವಾಗಿ ವಾಹನ ಚಾಲನೆ ಮಾಡುವಾಗ ಮತ್ತು ಎತ್ತರದ ಪ್ರದೇಶಗಳಲ್ಲಿ ಕೆಲಸ ಮಾಡುವಾಗ ಅಥವಾ ಮೆಟ್ಟಿಲುಗಳನ್ನು ಹತ್ತುವಾಗ ಇಳಿಯುವಾಗ ಅತೀವ ಎಚ್ಚರಿಕೆ ವಹಿಸಿ. ಸಣ್ಣ ಅಜಾಗರೂಕತೆಯೂ ಕೂಡ ದೊಡ್ಡ ಪೆಟ್ಟಿಗೆ ಕಾರಣವಾಗಬಹುದು. ಹೊರಗಿನ ಎಣ್ಣೆಯುಕ್ತ ಪದಾರ್ಥಗಳು ಅಥವಾ ಮಸಾಲಾಯುಕ್ತ ಆಹಾರವನ್ನು ಸೇವಿಸುವುದರಿಂದ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಯ ಉಂಟಾಗಬಹುದು. ದಿನನಿತ್ಯ ಯೋಗ ಮತ್ತು ಧ್ಯಾನ ಮಾಡುವುದು ನಿಮ್ಮ ಮಾನಸಿಕ ಶಾಂತಿಗೆ ಅತ್ಯಗತ್ಯ. ಕುಟುಂಬ, ಪ್ರೇಮ ಮತ್ತು ವೈವಾಹಿಕ ಜೀವನ. ಕುಟುಂಬದ ದೃಷ್ಟಿಯಿಂದ ಫೆಬ್ರವರಿ ತಿಂಗಳು ಮಿಶ್ರ ಫಲವನ್ನು ನೀಡಲಿದೆ ಎಂದು ನಿಮ್ಮ ನಿಖರ ಭವಿಷ್ಯ ಹೇಳುತ್ತದೆ. ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವಿರಲಿದ್ದು, ಯಾವುದಾದರೂ ಮಂಗಳ ಕಾರ್ಯಗಳು ಅಥವಾ ಶುಭ ಸಮಾರಂಭಗಳು ನಡೆಯುವ ಸೂಚನೆಯಿದೆ. ಅವಿವಾಹಿತ ಮೇಷರಾಶಿಯವರಿಗೆ ಕಂಕಣ ಭಾಗ್ಯ ಕೂಡಿಬರಲಿದೆ. ಅಂದರೆ ಕಾಯುತ್ತಿದ್ದ ಮದುವೆಯ ಪ್ರಸ್ತಾಪಗಳು ಈ ತಿಂಗಳು ಅಂತಿಮವಾಗಬಹುದು. ಈಗಾಗಲೇ ಪ್ರೀತಿಯಲ್ಲಿರುವವರು ತಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಅಥವಾ ಮನೆಯವರ ಒಪ್ಪಿಗೆ ಪಡೆಯಲು ಇದು ಅತ್ಯಂತ ಸೂಕ್ತ ಸಮಯ. ಆದರೆ ವಿವಾಹಿತ ದಂಪತಿಗಳ ನಡುವೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಅಥವಾ ಈಗೋ ಸಮಸ್ಯೆಗಳು ತಲೆದೂರಬಹುದು. ನಾನೇ ಸರಿ ಅಥವಾ ನನ್ನ ಮಾತೇ ಅಂತಿಮ ಎಂಬ ಹಠವನ್ನು ಬಿಟ್ಟು ನಿಮ್ಮ ಸಂಗಾತಿಯ ಭಾವನೆಗಳಿಗೆ ಬೆಲೆ ಕೊಡಿ. ಸಣ್ಣ ಕಿಡಿಯು ದೊಡ್ಡ ಬೆಂಕಿಯಾಗಿ ಬದಲಾಗುವ ಮುನ್ನವೇ ಸಂವಹನದ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳಿ. ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿಯಿರಲಿ, ಅವರ ಸಲಹೆಗಳನ್ನು ನಿರ್ಲಕ್ಷಿಸಬೇಡಿ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಣ ಕ್ಷೇತ್ರ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಏಕಾಗ್ರತೆಯ ಅಗ್ನಿಪರೀಕ್ಷೆಯ ಸಮಯ. ಸೂರ್ಯನ ಶುಭದೃಷ್ಟಿಯಿಂದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುತ್ತಿರುವವರು ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುವ ಕಾಲ ಸನ್ನಿಹಿತವಾಗಿದೆ. ಆದರೆ ರಾಹು ಕೇತುವಿನ ಪ್ರಭಾವದಿಂದಾಗಿ ನಿಮ್ಮ ಗಮನ ಹಾದಿ ತಪ್ಪುವ ಸಾಧ್ಯತೆಯಿದೆ. ಮೊಬೈಲ್ ಗೇಮುಗಳು, ಸಾಮಾಜಿಕ ಜಾಲತಾಣಗಳು ಅಥವಾ ಅನಗತ್ಯ ಸ್ನೇಹಿತರ ಸಹವಾಸ ನಿಮ್ಮ ಓದಿಗೆ ಅಡ್ಡಿಯಾಗಬಹುದು. ಸಮಯದ ಮಹತ್ವವನ್ನು ಅರಿತು ಓದಿನಲ್ಲಿ ತೊಡಗಿದರೆ ಜಯ ನಿಮ್ಮದೇ. ಅಪಾಯದ ಮುನ್ಸೂಚನೆ ಮತ್ತು ರಹಸ್ಯಗಳು. ಈ ತಿಂಗಳ ಅತ್ಯಂತ ಗಂಭೀರ ಭಾಗವೆಂದರೆ ನಿಮ್ಮ ಹನ್ನೆರಡನೇ ಮನೆಯ ಸಕ್ರಿಯತೆ. ಇದರಿಂದಾಗಿ ನಿಮ್ಮ ಮನಸ್ಸಿನಲ್ಲಿ ಅಜ್ಞಾತ ಭಯ ಕಾಡಬಹುದು. ಯಾರೋ ನನ್ನ ವಿರುದ್ಧ ಸಂಚು ಮಾಡುತ್ತಿದ್ದಾರೆ ಅಥವಾ ಏನೋ ಕಳೆದುಕೊಳ್ಳುತ್ತೇನೆ ಎಂಬ ಅನಗತ್ಯ ಆತಂಕ ನಿಮ್ಮನ್ನು ಕಾಡಬಹುದು. ರಾತ್ರಿ ನೇಳೆ ಕೆಟ್ಟ ಕನಸುಗಳು ಬೀಳುವ ಸಾಧ್ಯತೆಯಿದೆ. ನೆನಪಿರಲಿ, ನಿಮ್ಮ ವೈಯಕ್ತಿಕ ರಹಸ್ಯಗಳನ್ನು ಮತ್ತು ವ್ಯವಹಾರದ ಗುಟ್ಟುಗಳನ್ನು ಯಾರಿಗೂ ಬಿಟ್ಟುಕೊಡಬೇಡಿ. ಶನಿದೇವನು ನ್ಯಾಯಾಧೀಶನಾಗಿರುವುದರಿಂದ ಈ ತಿಂಗಳು ಯಾವುದೇ ಕಾನೂನು ಬಾಹಿರ ಕೆಲಸಗಳಿಗೆ ಅಥವಾ ಶಾರ್ಟ್ಕಟ್ ಮೂಲಕ ಹಣ ಮಾಡುವ ಆಸೆಗೆ ಬಲಿಯಾಗಬೇಡಿ. ತಪ್ಪು ಮಾಡಿದವರಿಗೆ ಶನಿ ತಕ್ಷಣವೇ ಶಿಕ್ಷೆ ನೀಡುತ್ತಾನೆ. ಹಾಗಾಗಿ ಪ್ರಾಮಾಣಿಕತೆಯ ಹಾದಿಯಲ್ಲಿ ನಡೆಯಿರಿ. ಪರಿಹಾರಗಳು ಮತ್ತು ವಿಜಯದ ಹಾದಿ.
ಈ ಮೇಲೆ ತಿಳಿಸಿದ ಎಲ್ಲಾ ಕಂಟಕಗಳಿಂದ ಪಾರಾಗಿ ಈ ತಿಂಗಳನ್ನು ಯಶಸ್ವಿಯಾಗಿ ಕಳೆಯಲು ಕೆಲವು ಸರಳ ಮತ್ತು ಶಕ್ತಿಶಾಲಿ ಪರಿಹಾರಗಳನ್ನು ಅನುಸರಿಸಿ. ಹನುಮಾನ್ ಚಾಲೀಸಾ. ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಮೇಷರಾಶಿಯವರಿಗೆ ಆಂಜನೇಯನ ಆರಾಧನೆಯು ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ ಮತ್ತು ಭಯವನ್ನು ಹೋಗಲಾಡಿಸುತ್ತದೆ. ಶನಿ ಶಾಂತಿ. ಶನಿವಾರದಂದು ಕಾಗೆಗಳಿಗೆ ಅನ್ನ ನೀಡಿ ಅಥವಾ ಮೂಕ ಪ್ರಾಣಿಗಳಿಗೆ ಆಹಾರ ನೀಡಿ. ಕಪ್ಪು ಎಳ್ಳನ್ನು ದಾನ ಮಾಡುವುದು ಕೂಡ ಶನಿಯ ಕಾಟವನ್ನು ಕಡಿಮೆ ಮಾಡುತ್ತದೆ. ಸೂರ್ಯ ನಮಸ್ಕಾರ. ಪ್ರತಿದಿನ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ, ಅಂದರೆ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಸೂರ್ಯನಿಗೆ ಬಿಡುವುದು. ಇದರಿಂದ ನಿಮ್ಮ ಕೀರ್ತಿ, ಗೌರವ ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ. ದಾನಧರ್ಮ. ಫೆಬ್ರವರಿ ತಿಂಗಳ ಯಾವುದಾದರೂ ಒಂದು ಮಂಗಳವಾರದಂದು ಕೆಂಪು ವಸ್ತ್ರ ಅಥವಾ ತೊಗರಿಬೇಳೆಯನ್ನು ನಿರ್ಗತಿಕರಿಗೆ ದಾನ ಮಾಡಿ. ಇದು ನಿಮ್ಮ ರಾಶ್ಯಾಧಿಪತಿ ಮಂಗಳನನ್ನು ಪ್ರಸನ್ನಗೊಳಿಸುತ್ತದೆ. ಮೇಷರಾಶಿಯವರೇ, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪಾಲಿನ ಸಾಹಸದ ಕಾಲ. ನಿಮ್ಮ ಧೈರ್ಯವನ್ನು ಹೊರಗೆ ಪ್ರದರ್ಶಿಸಲು ಮತ್ತು ನಿಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸಲು ಇದು ಸುಸಮಯ. ಭಯಪಡುವ ಅಗತ್ಯವಿಲ್ಲ, ಬದಲಾಗಿ ಎಚ್ಚರಿಕೆಯಿಂದ ಹೆಜ್ಜೆಯಿಡಿ. ಅವಕಾಶಗಳನ್ನು ಎರಡು ಕೈಗಳಿಂದ ಬಾಚಿಕೊಳ್ಳಿ, ಆದರೆ ಖರ್ಚುಗಳಿಗೆ ಮಾತ್ರ ಕಡಿವಾಣ ಹಾಕಿ. ವಿಧಿಯ ಆಟದ ನಡುವೆಯೂ ನಿಮ್ಮ ಪರಿಶ್ರಮ ನಿಮ್ಮನ್ನು ವಿಜಯದ ಪಥದಲ್ಲಿ ನಡೆಸಲಿದೆ. ಜಯ ನಿಮ್ಮದೇ. ಸರ್ವೇ ಜನ ಸುಖಿನೋ ಭವಂತು. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಮೇಷರಾಶಿಯ ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮುಂದಿನ ಭವಿಷ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಮಾಹಿತಿ ಇಷ್ಟವಾದರೆ ನಿಮ್ಮ ಇಷ್ಟದೇವರ ಹೆಸರನ್ನು ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್, ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.